Friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿಲ್ಲ, ಹುಷಾರಿಲ್ಲ. ಸೊ ವಾಯ್ಸ್ ಕೇಳಿದ್ರೇ ಗೊತ್ತಾಗ್ತಾ ಇದೆ, ವಾಯ್ಸ್ ಹೋಗ್ಬಿಟ್ಟಿದೆ. ಹೆವಿ ಶೀತ ಆಗಿ ಕೆಮ್ಮಲಾಗಿ ತುಂಬ ಹುಷಾರು ತಪ್ಪಿದ್ದೀನಿ. ಅದಕ್ಕೆ ಸೊ ನಿನ್ನೆ ವ್ಲಾಗು ಕೂಡ ಹಾಕಿಲ್ಲ ನಾನು. ಎಲ್ಲ ನಮ್ಮನೆ ಹಿಂದೆ ಇರೋಂಥದ್ದು ಮರಗಳು. ಸೊ ಅದಕ್ಕೆ ವ್ಲಾಗು ಹಾಕಿಲ್ಲ. ತುಂಬ ಜನ ಮೆಸೇಜ್ ಮಾಡಿ ಕೇಳಿದ್ದೀರಾ, ವ್ಲಾಗ್ ಏನಕ್ಕೆ ಹಾಕಿಲ್ಲ, ಹುಷಾರಾಗಿದ್ದೀರಾ ನೀವು ಅಲ್ಲಿ ಅಂತ ಹೇಳಿ. ಸೊ ಅದೇ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ವ್ಲಾಗ್ನ ಹಾಕಿಲ್ಲ. ಸೊ ಇವತ್ತು ಮಾರ್ನಿಂಗ್ 8 ಗಂಟೆ ಆಗಿದೆ, ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆ ಇದ್ದು, ಸೊ ಬಟ್ಟೆ ಒಗ್ದಾಕ್ತೆ. ಎದ್ದ ತಕ್ಷಣ ಪಾಪುಗೆ ಹಾಲು ಕೊಟ್ಟು ನಾನು ಕಾಫಿ ಕುಡಿದು, ಸೊ ಬಟ್ಟೆ ಒಗ್ದಾಕಿ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಚಿಕ್ಕ ಮರ ಹಣ್ಣು ಬಿಟ್ಟೈತೆ. ನಂಗೆ ಹುಷಾರೇ ಇಲ್ಲ, ಶೀತ ಕೆಮ್ಮು. ಈ ಮಾವಿನಕಾಯಿ ತಿಂದ್ಬಿಟ್ರೆ ಮತ್ತೆ ಮಲ್ಕೋಬೇಕು ಅಂತೇಳಿ ತಿಂದೂ ಇಲ್ಲ. ದೂರ ಹತ್ರದಲ್ಲಿ ಬಂದು ಕೂಡ ನೋಡಿರಲಿಲ್ಲ. ನೋಡಿ, ಸಣ್ಣ ಸಣ್ಣ ಮಾವಿನಕಾಯಿ ಹಣ್ಣಾಗಿದೆ. ಸೊ ನನ್ನ ವಾಯ್ಸ್ ಕೇಳಿದ್ರೆ ಇದು ನಾನೇನ ಮಾತಾಡ್ತಿರೋದು ಅಂತ ನನಗೆ ಡೌಟ್ ಆಗ್ತಾ ಇದೆ. ಎಷ್ಟು ಚಿಕ್ಕ ಮರ, ಫಾರಮ್ ಗಿಡ ಅನಿಸುತ್ತೆ. ಆಲೇ ನಾನು ಮದುವೆ ಆದಮೇಲೆ ನೆಟ್ಟಿದ್ದು. ಸೊ ನಮ್ಮ ಮನೆ ಹಿಂದೆ ಹೀಗಿದೆ. ನಾನು ಹಳೆ ವ್ಲಾಗಲ್ಲೆಲ್ಲ ತೋರಿಸಿರ್ತೀನಿ. ಸೊ ನೋಡಿ, ಈ ಥರ ಇದೆ. ಇನ್ನು ಹಕ್ಕಿಗಳೆಲ್ಲ ಕೂಗ್ತಾ ಇರೋ ಸೌಂಡ್ ಕೇಳಿಸ್ತಿದೆ ಅನ್ಕೊತೀನಿ. ಸೊ ಈ ಥರ ಯಾರ್ಯಾರಿಗಿಷ್ಟ? ನನಗಿಷ್ಟ ಈ ಥರ, ಅಂದರೆ ಹೂವಿನ ಗಿಡಗಳು, ಮರಗಳೆಲ್ಲ ತುಂಬ ಇಷ್ಟ. ನಮ್ಮಮ್ಮ ಮನೇಲಿ ಜಾಗನೇ ಇಲ್ಲ, ಬಟ್ ಇಲ್ಲಿ ವಿಶಾಲವಾಗಿದೆ, ಓಡಾಡಿಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ಸೊ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು. ಆ್ಯಂಡ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಅಲ್ಲೇ ಒಣಗಾಕಿರೋದು ಬಟ್ಟೆನೂ ಕೂಡ ಕಾಣ್ತಾ ಇದೆ. ಗೊತ್ತು ಶೀತ ಐತೆ, ಬೆಳಬೆಳಗ್ಗೆಲೆ ಒಗಿಬಾರ್ದು, ಬಟ್ ಒಂದು ರೀಸನ್ ಇತ್ತು, ಅದಕ್ಕೋಸ್ಕರ ಒಗ್ದಾಕ್ತೆ. ಅದು ರೀಸನ್ ಏನಂತ ಹೇಳಿ ಮುಂದೆ ಹೇಳ್ತೀನಿ, ಹಾಗೆ ನೋಡಿ. ಕೃತು ಹಾಯ್.
ನಾನು ಊರಿಗೆ ಹೊರಟೆ, ಬಸ್ ಸ್ಟಾಪ್ ಹತ್ರ ಬಂದು ನಿಂತಿದ್ದೀನಿ. ಕೃತುಗೆ ಮಾತಾಡು ಅಂದೆ, ಮಾತಾಡಿಲ್ಲ, ಹಾಯ್ ಹೇಳಿದ್ಲು. ಸೊ ನಮ್ಮೂರು ಗೇಟ್ ಹತ್ರ ಬರಬೇಕು, ಊರೊಳಗಡೆ ಬಸ್ ಬರಲ್ಲ. ಬೆಟ್ಟದಪುರ ಪಿರಿಯಾಪಟ್ಟಣ ಹೈವೇ ರೋಡ್ ಅಲ್ವಾ, ಹಾಗಾಗಿ ಗೇಟ್ ಹತ್ರ ಬಂದು ನಿಂತ್ಕೊಂಡ್ರೆ ಆ ಕಡೆ ಹೋಗುವಂಥ ಬಸ್ಗಳು ಸ್ಟಾಪ್ ಕೊಡ್ತವೆ. ಕೆಲವೊಂದು ಕೊಡ್ತವೆ, ಕೆಲವೊಂದು ಕೊಡಲ್ಲ. ಸೊ ಒಂದು ಕಾಲು ಗಂಟೆನೇ ವೆಯ್ಟ್ ಮಾಡಿದೆ, ಯಾವುದೂ ಬಸ್ಗಳು ಬರಲೇ ಇಲ್ಲ. ಬೆಳಗ್ಗೆ ಆಲ್ರೆಡಿ 8:45 9 ಗಂಟೆ ಆಗಿತ್ತು. ಬಿಸಿಲು ಬೇರೆ ಚೆನ್ನಾಗಿ ಹೊಡಿತಾ ಇತ್ತು. ಸೊ ಕೃತುನು ಅಮ್ಮ ಬಿಸಿಲು ಅಂತ ಇದ್ಲು. ನಾನು ತಿಂಡಿನೂ ಏನೂ ಮಾಡಿರಲಿಲ್ಲ. ಸೊ ನಮ್ಮ ಮನೆಗೆ ಹೋಗಿ ತಿನ್ನೋಣ ಅಂತ ಹೇಳಿ ಟೀ ಕುಡ್ಕೊಂಡು ಹೊರಟಿದ್ದಷ್ಟೇ. ಬಟ್ಟೆ ಒಗೆದಿದ್ದು ಅದೇ ಊರಿಗೆ ಹೋಗ್ತೀನಿ ಅನ್ನೋ ರೀಸನ್ಗೆ, ಇಲ್ಲಾಂದರೆ ನಾನು ಬರೋ ತನಕ ಅವೆಲ್ಲ ವಾಸನೆ ಬಂದ್ಬಿಡುತ್ತೆ ಅಂತ ಹೇಳಿ ಒಗೆದ್ಬಿಟ್ಟು ಅದನ್ನು ನನ್ನ ರೂಮ್ ತಂತಿಗೆ ಹಾಕ್ಬಿಟ್ಟು ಬಂದೆ. ಮತ್ತು ಪಾಪುನ ಬಿಸಿಲು ಅಂತ ಹೇಳಿ ಆ ಕಡೆ ಬೇಕ್ರಿ ಹತ್ರ ನೆರಳ ಹತ್ರ ನಿಲ್ಲಿಸಿದ್ದೀನಿ. ತುಂಬ ಹೊತ್ತು ವೆಯ್ಟ್ ಮಾಡ್ದೆ, ಬಸ್ ಬರಲಿಲ್ಲ. ಆ್ಯಂಡ್ ಯಾವುದೋ ಒಂದು ಆಟೋ, ಖಾಲಿ ಆಟೋ ಹೋಗ್ತಾಯಿತ್ತು, ಅದರಲ್ಲಿ ಬಂದೆ ರಾಮನಾಥಪುರಕ್ಕೆ. ಸೊ ಅವತ್ತಿನ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ತುಂಬ ಹುಷಾರಿರ್ಲಿಲ್ವಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದು ಮಲಗಿದ್ದೆ ಆಯಿತು. ಇನ್ನು ನಾಳೆ ಬೆಳಗ್ಗೆ ವ್ಲಾಗು ಇದು. ಸೊ ಅಮ್ಮ ಮೊಟ್ಟೆ ತಂದಿತ್ತು, ಎಗ್ ಬಿರಿಯಾನಿ ಮಾಡು ಅಂತ ಹೇಳ್ತಾ
ಆಗಿದೆ. ಬೆಳಗ್ಗೆ ಎಗ್ ಬಿರಿಯಾನಿ ಮಾಡಿದ್ನಲ್ವಾ, ತಿಂದು ಮಲ್ಕೊಂಡಿರೋದಷ್ಟೇ. ತಿಂದು ಮಲ್ಕೊಂಡು 1 ಗಂಟೆಗೆ ಎದ್ದೆ. ಎದ್ದವಳು ಮತ್ತೆ ಮಲ್ಕೊಂಡೆ. ಮತ್ತೆ ಅವಾಗ ಎದ್ದು ಸ್ವಲ್ಪ ಹಸ್ವಾಗ್ತಿತ್ತು ಅಂತ ಎಗ್ ಬಿರಿಯಾನಿನೇ ತಿಂದೆ. ಯಾಕೋ ಎಗ್ ಬಿರಿಯಾನಿ ಅಷ್ಟು ಚೆನ್ನಾಗಿ ಬಂದಿಲ್ಲ, not bad not good ಅನ್ನೋ ಥರ ಆಗಿದೆ. ಅಷ್ಟು ಚೆನ್ನಾಗಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಮತ್ತು ಕೃತು ಬಿಸಿಲಲ್ಲಿ ಅದು 5 ಡೇಸು ನಮ್ಮೂರಲ್ಲಿ ಕಟ್ಟಾಕ್ದಂಗೆ ಆಗಿತ್ತು ಅವಳಿಗೆ. ಮಕ್ಕಳಿಲ್ಲ, ಮಾತಾಡೋಕ್ಕೆ ಜನ ಇಲ್ಲ, ಆಟಾಡೋಕ್ಕೆ ಮಕ್ಕಳಿಲ್ಲ. ಇಲ್ಲಿ ಬೀದಿ ತುಂಬ ಮಕ್ಕಳು. ಬೆಳಗ್ಗೆಯಿಂದ 2 ಗಂಟೆ ತನಕ ಬೀದಿಲೇ ಆಟ ಆಡಿದ್ದಾಳೆ ನೋಡಿ. ಇವಾಗ ಇದು ಮಲ್ಕೊಂಡಿದ್ದಾಳೆ. ಸೊ ಸೆಕೆ ಅಂತ ಹೇಳಿ ರಗ್ಗೇನು ಹೊಚ್ಚಿಲ್ಲ. ನನಗೆ ಬೆಳಗ್ಗೆಯಿಂದನೂ ಈ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೆವಿ ಕೆಮ್ಮು, ಮಾತಾಡ್ತಾ ಇದ್ದರೆ ಕೆಮ್ತಾನೆ, ಕೆಮ್ಮಿದ್ರೆ ಫುಲ್ ಇದೆಲ್ಲ ನೋವು ಹೊತ್ಕೋತಾ ಐತೆ. ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಸೊ ಅದು ಕೂಡ ಕೂತ್ಕೊಂಡು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀನಿ, ಕೆಮ್ಮು ಸಿರಪ್ ಎಲ್ಲ ತೊಗೋತಾ ಇದ್ದೀನಿ. ನನ್ನ ನೋಡಿದ್ರೆ ಹೇಳ್ಬೋದು, ನನ್ನ ಮುಖ ಲಕ್ಷಣ ನೋಡಿದ್ರೆ ಹೇಳ್ಬೋದು, ಚೆನ್ನಾಗಿ ಪೇಷಂಟ್ ಆಗವಳೆ ಇವಳು ಅಂತ ಹೇಳಿ. ಪೇಷಂಟ್ ಥರನೇ ಕಾಣ್ತಾ ಇದ್ದೀನಿ. ಅಮ್ಮ ಎಲ್ಲ ಹೊರಗಡೆ ಕೂತೈತೆ, ನೀರನ್ನ ಬಿಟ್ಟಿದ್ರಂತೆ. ನೀರು ಬಿಟ್ಟು ಅದು ನಾನು ಮಲಗಿದಾಗ ಪಾಪ ಏಳಿಸ್ಲಿಲ್ಲ ಅಮ್ಮ ನನ್ನ. ಸ್ವಲ್ಪ ಎಚ್ಚರಾಗಿದೆ, ಬರೋಣ ಬರಬೇಕಾ ಅಮ್ಮ ಅಂದೆ. ಬೇಡ ಒಬ್ಬಳೇ ಇಟ್ಕೋತೀನಿ ಅಂತು. ಪಾಪ ಪಾತ್ರೆ ಎಲ್ಲ ತೊಳೆದಿಟ್ಟೈತೆ, ನೀರೆಲ್ಲ ಇಟ್ಕೊಂಡೈತೆ. ಅರ್ಧ ನೀರು ಬಿಟ್ಟ ಅವನೇ ಗಿರಿ, ಇನ್ನು ಅರ್ಧಕ್ಕೆ ಟ್ಯಾಂಕಿಲಿ ನೀರು ಖಾಲಿ ಆಯಿತು ಅಂತೇಳಿ ಆಫ್ ಮಾಡಿದ್ದಾನೆ. ಪೈಪೆಲ್ಲ ಹಾಗೆ ಬಿಟ್ಟೈತೆ, ನಿಮಗೆ ಕಾಣಿಸ್ತಿರ್ಬೋದು. ಅಲ್ಲಿ ಪೈಪ್ ಎಲ್ಲ ಅಲ್ಲೇ ಬಿಟ್ಟೈತೆ, ಅಲ್ಲೇ ಬಿಟ್ಬಿಟ್ಟೈತೆ. ಇವಾಗ ಮತ್ತೆ ನೀರು ಬರುತ್ತೇನೋ, ಕರೆಂಟ್ ಬಂದೈತೆ. ಮತ್ತೆ ನೀರು ಬಂದರೆ ಮೋಟ್ರ್ ಹಾಕ್ಕೊಂಡು ತೊಟ್ಟಿಗೆಲ್ಲ ಇಟ್ಕೋಬೇಕು. ಬಿಸಿಲು ಸೆಕೆ ಸೆಕೆ ಒಳಗಡೆ ಆಗ್ತಾ ಇಲ್ಲ, ಗಾಳಿನೇ ಬೀಸ್ತಾ ಇಲ್ಲ. ಕಿಟಕಿ ಬಾಗಿಲೆಲ್ಲ ತೆಗೆದ್ರು. ಈಗ ಫೋನ್ನ ಚಾರ್ಜ್ ಹಾಕ್ಬಿಟ್ಟು ಚಾರ್ಜ್ ಖಾಲಿ ಐತೆ. ಬೆಳಗ್ಗೆಯಿಂದ ಸುಮಾರು ಫೋನ್ ನೋಡ್ಬಿಟ್ಟಿದ್ದೀನಿ. ಹೋಗಿ ಕೂತ್ಕೋತೀನಿ. ಅಮ್ಮ ಎಲ್ಲೋ ಕೂತೈತೇನೋ, ಅಥವಾ ರಂಜು ಮನೆಗೆ ಹೋಗಿಲ್ಲ ಬೆಳಗ್ಗೆಯಿಂದ. ಸೊ ಅವ್ರ ಮನೆಗೆ ಹೋದರೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಮಾತಾಡಿಕೊಂಡು ಬರ್ಬೋದು. ಹಂಗೆ ಸ್ವಲ್ಪ ತಲೆ ಎಲ್ಲ ಬಾಚ್ಕೋಬೇಕು. ಸೊ ತಲೆ ಹಂಗೆ ಹಿಂದೆ ಕಟ್ಟಿದ್ದೆ,
ಎಣ್ಣೆ ಏನಾದರೂ ಹಾಕೋಬೇಕು. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ಗೈಸ್, ನೋಡಿ. ರಂಜುನ ಮನೆಗೆ ಹೋಗಿದ್ದೆ, ಜಡೆ ಹಾಕಿಸ್ಕೊಂಡೆ ರಂಜು ಹತ್ರ. ಮತ್ತು ರಂಜು ನಾನು ನಮ್ಮ ಬಾಗ್ಲಲ್ಲೇ ಕೂತಿದ್ದೋ ನೋಡಿ. ರಂಜು ನನಗೆ ತೋರಿಸ್ಬೇಡಿ ಅಂತ ಹೇಳಿ ಮುಖ ಮುಚ್ಕೊತಾ ಇದ್ದಾಳೆ. ಇಬ್ಬರು ಕೂತಿದ್ದೋ. ಹಾಗೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬಂದರು. ಅನುನು ಕೃತುನು ಅಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಮತ್ತು ಹಾಗೆ ಸುಮಾರು ಹೊತ್ತು ಕೂತಿದ್ದೋ, ಒಂದು 1.5 an hour ಮೇಲೆ ಆಗಿತ್ತು ನಾವು ಕೂತ್ಕೊಂಡಿದ್ದೋ ಸೆಕೆ ಒಳಗಡೆ ಅಂತ ಹೇಳಿ. ಎಲ್ಲ ನಮ್ಮ ಬೀದಿಲಿ ಪೈಪ್ ಹಾಕಿರೋರು ತೆಗ್ದೇ ಇಲ್ಲ, ನೀರು ಬರುತ್ತೆ ಅಂತೇಳಿ. ಸೊ ನಮ್ಮ ದಾಸಿಪುರ ದೊಡ್ಡಮ್ಮನೂ ಬಂದರು, ಲತಾ ಆಂಟಿನೂ ಬಂದರು. ಮಕ್ಕಳು ಕೂಡ ಇಲ್ಲೇ ಆಟ ಆಡ್ತಾ ಇದ್ದು. ಕೃತುನ ಮಲ್ಕೊ ಅಂದರೆ ಮಲ್ಕೊಳ್ಳೇ ಇಲ್ಲ ನೋಡಿ. ಎಣ್ಣೆ ಹಚ್ಕೊಂಡವಳೆ ಕೃತು. ನಮ್ಮಮ್ಮ ಎಣ್ಣೆ ಹಾಕಿರೋದು, ನಾನು ಎಣ್ಣೆ ಹಾಕಲ್ಲ ಅಂಥೇಳಿ ಯಾವಾಗಲೂ ಅಮ್ಮ ನನಗೆ ಬೈತಾನೇ ಇರುತ್ತೆ. ಸೊ ಎಲ್ಲ ಕೂತ್ಕೊಂಡು ಸುಮ್ಮನೆ ಮಾತಾಡ್ತಾ ಇದ್ದೀವಿ, ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ಹಳ್ಳಿ ಕಡೆ ಹೀಗೆ ಅಲ್ವಾ, ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ.
5 ಗಂಟೆ ಆಗೋಯ್ತು. ಇಷ್ಟೊತ್ತು ತನಕ ಹೊರಗಡೆ ಕೂತ್ಕೊಂಡು ಅಕ್ಕಪಕ್ಕದ ಮನೆಯವ್ರ ಜೊತೆ ಮಾತಾಡಿದ್ದು ಮುಗೀತು, ಟೈಮ್ ಪಾಸ್ ಆಯಿತು. ನೀರು ಬಿಡಲೇ ಇಲ್ಲ ಅವನು, ಪೈಪ್ನೂ ಸುತ್ತಿಟ್ಟಿಲ್ಲ ನಮ್ಮಮ್ಮ. ನಾಲ್ಕು ಜಡೆ ಬೇಕು ಅಂತ ರಂಜು ಹತ್ರ ಹಾಕಿಸ್ಕೊಂಡೆ, ಎಲ್ಲರಿಗೂ ಹೋಗ್ಬಿಟ್ಟೈತೆ. ಅವಳು ಹಾಕಿದ್ದು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂಥೇಳಿ ನಾನು ಹಾಕಿಸ್ಕೊಂಡೆ. ಇವಾಗ ಟೀ ಇಡಬೇಕು, 5 ಗಂಟೆ ಆಯ್ತಲ್ವ, ಅಮ್ಮ ಟೀ ಇಡು ಅಂತು. ಕೆಮ್ಮು ಕಡಿಮೆ ಆಗ್ತಾ ಇಲ್ಲ ಗೈಸ್, ಏನು ಮಾಡೋದು? ಶುಂಠಿ ಟೀ ಇಟ್ಕೊಂಡು ಕುಡಿಯೋಣ ಅನ್ಕೋತಾ ಇದ್ದೀನಿ, ಬೆಳಗ್ಗೆಲೆ ಕುಡಿಯೋಣ ಅಂತ. ಬೇಡ, ಈಗ ಟೀ ಟೈಮ್, ಟೀ ಕುಡಿಯೋಣ. ಬೆಳಗ್ಗೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ಟೀ ಇಡ್ತೀನಿ. ಹಠ ತುಂಬ ಜಾಸ್ತಿ ಆಗ್ಬಿಟ್ಟೈತೆ. ಅದು ಯಾವುದೋ ಒಂದು ಸ್ಲೇಟ್ ಇತ್ತು, ಹೊರಗಡೆ ಕೂತಿದ್ವಲ್ವ ಎಲ್ಲ ಮಾತಾಡ್ತಾ, ಒಳಗಡೆನೆ ಬಂದು ಹಾಕೊಡು ಅಂದ್ಲು. ಇಲ್ಲಿಗೆ ಎತ್ಕೊಬಾ ಅಂದಿದ್ದಕ್ಕೆ ಬಂದಿಲ್ಲ. ನಾನು ಹೋಗ್ಬೇಕಿತ್ತಂತೆ ಅಂತ ಹೇಳಿ ನಾನು ಕರೆದಾಗ ನೀನು ಏನಕ್ಕೆ ಬಂದಿಲ್ಲ ಅಂತೇಳಿ ಹೇಳ್ತಾ ಕೂತವಳೆ. ಫುಲ್ ಹಠ ಜಾಸ್ತಿ ಐತೆ, ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಹಂಗೂ ಹೆಚ್ಚಾಗಿ ಹಠ ಮಾಡ್ತಾ ಇದ್ದಾಳೆ. ಮತ್ತು 4 ಡೇಸ್ ಅಲ್ಲಿ ಊರಲ್ಲಿ ಇದ್ನಲ್ವ, ಏನು ಸ್ಕಿನ್ ಕೇರ್ ಏನೂ ಮಾಡಿಲ್ಲ, ಬರೀ ಅಳೋದು ಯೋಚನೆ ಮಾಡೋದೇ ಆಗೋಯ್ತು. ಸ್ಕಿನ್ನು ನೋಡಿ ಎಷ್ಟು ಡಲ್ಲಾಗಿ ಹೊಡಿತೈತೆ. ಮತ್ತು ಇವತ್ತಿಂದನೇ ಸ್ಟಾರ್ಟ್ ಮಾಡಬೇಕು ಸ್ಕಿನ್ ಕೇರ್ ರೂಟೀನ. ಸ್ವಲ್ಪ ದಿನ ವೈಟ್ ಆಗಿಬಿಟ್ಟಿದೆ ಫುಲ್ಲು, ಒಂದು 20 ಡೇಸು. ಇವಾಗ ಮತ್ತೆ ಸ್ವಲ್ಪ ಅದೇ ಕಲರ್, ಒರ್ಜಿನಲ್ ಕಲರ್ಗೆ ಬಂದ್ಬಿಟ್ಟಿದ್ದೀನಿ. So skin care routine start ಮಾಡಬೇಕು ಮತ್ತೆ. ಸೊ ಇರೋದನ್ನೇ ಮೇಂಟೈನ್ ಮಾಡೋಣ. ನಮಗೆ ಕಾಸ್ಟ್ಲಿ ದುಡ್ಡೆಲ್ಲ, ಅದು ಏನು ಕಾಸ್ಟ್ಲಿ ದುಡ್ಡು, ಕ್ರೀಮು, ಫೇಸ್ ವಾಶು, ಅದು ಹಾಳು ಮುಳು ಹಾಕೋಕ್ಕೆ ಆಗಲ್ವಲ್ಲ. ಮನೇಲೇ ಇರೋಂಥದ್ದನ್ನೇ ಉಪಯೋಗಿಸ್ಕೊಂಡು ಸ್ಕಿನ್ನ ಚೆನ್ನಾಗಿಟ್ಕೋಬೇಕು. ಶೀತ ಏನೋ ಓಕೆ, ಬಟ್ ಮಾತಾಡ್ತಾ ಮಾತಾಡ್ತಾ ಮಧ್ಯದಲ್ಲಿ ಕೆಮ್ಮು ಬಂದ್ಬಿಡುತ್ತೆ. ಅಮ್ಮಂದು ಒಂದು ಕೆಮ್ಮು ಸಿರಪ್ ಇತ್ತು, ಅದನ್ನು ಕುಡಿತಾ ಇದ್ದೀನಿ. ಬಟ್ ಪರವಾಗಿಲ್ಲ, ನಿನ್ನೆ ಮೊನ್ನೆಗೆಲ್ಲ ಹೋಲಿಸ್ಕೊಂಡ್ರೆ ಇವತ್ತು ಬೆಟರ್. ನಾನು ಎದ್ದೇ ಇರಲಿಲ್ಲ.
ಸೊ ಇವಾಗ ಟೀ ಕುಡಿದ್ಬಿಟ್ಟು ಇನ್ನೇನು ಸ್ವಲ್ಪ ಸ್ಕಿನ್ಗೆ ಇದು ಮಾಡ್ಕೊಬೇಕು, ಸ್ಕಿನ್ ಕೇರ್ ಮಾಡ್ಕೊಬೇಕು. ಆ್ಯಂಡ್ ಇನ್ನೇನು ಸಾಂಬಾರು ಇಲ್ಲ, ನೈಟ್ಗೆ ಏನಾದರೂ ಸಾಂಬಾರು ಮಾಡಬೇಕು. ಕೆಲ್ಸಕ್ಕೆ ಹೋಯ್ತು, ಬೇಡ ಅಂದರೂ ಹೋಯ್ತೆ. ಬತ್ತು ಟೀ ಇಡು ಅಂದರೆ ಟೀ ಇಡ್ತಾಯಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಹುರಿತಾ ಇದ್ದೀನಿ. ಹಾಗೆ ಸ್ವಲ್ಪ ಗೊಜ್ಜಂಗೆ ಮಾಡು ಮುದ್ದೆ ತಿನ್ನೋಂಗೆ ಅಂತ ಹೇಳ್ತು. ಅದಕ್ಕೆ ಬೆಂಡೆಕಾಯಿ ಸ್ವಲ್ಪನೇ ಇದ್ದಿದ್ದು, ಇಷ್ಟೇ ಬೆಂಡೆಕಾಯಿ ಇರೋದು. ಇದನ್ನು ನೀಟಾಗಿ ಹುರ್ಕೋತಾ ಇದ್ದೀನಿ. ತುಂಬ ಲೇಟಾಗುತ್ತೆ, ಹೆಂಗೋ ಸ್ವಲ್ಪ ಇತ್ತಲ್ವ, ಬೇಗನೆ ಕಟ್ ಮಾಡಿದೆ ಚಾಕುಲಿ. ಬಟ್ ಇದನ್ನು ಹುರಿಯೋದೇ ತುಂಬ ಲೇಟ್ ಆಗುತ್ತೆ, ತುಂಬ ಪೇಷನ್ಸ್ ಬೇಕು. ಆ್ಯಂಡ್ ಇದನ್ನು ತಿನ್ನಿ ಮೆದುಳಿಗೆ ಒಳ್ಳೆಯದು, ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ ಆ್ಯಂಡ್ ಚೆನ್ನಾಗೂ ಇರುತ್ತೆ. ನನಗೆ ತುಂಬ ಇಷ್ಟ. ತುಂಬ ತಿಂಗಳುಗಳೇ ಆಗೋಗಿತ್ತು ಬಿಡಿ ನಾನು ಬೆಂಡೆಕಾಯಿ ಗೊಜ್ಜೆ ತಿಂದಿರಲಿಲ್ಲ. ಆಲ್ಮೋಸ್ಟ್ ಒಂದು ವರ್ಷನೇ ಆಯ್ತೇನೋ ನಾನು ತಿಂದೇ ಇಲ್ಲ, ನಮ್ಮನೆ ಮಾಡೇ ಇಲ್ಲ. ಸೊ ಇದಕ್ಕೆ ಖಾರ ಆಡಿಸ್ಬಿಟ್ಟು ಮಾಡೋಣ ಅಂಥೇಳಿ ಮಸಾಲೆ ಆಡಿಸಿಟ್ಟಿದ್ದೀನಿ. ಆ್ಯಂಡ್ ಟೊಮೊಟೊ, ಈರುಳ್ಳಿ, ಕರಿಬೇವಿರಲಿಲ್ಲ ಅಂತ ಹೇಳಿ ಇಲ್ಲಿ ಟೀ ಮಳ್ತಾ ಐತೆ. ಇದು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಮ್ಮೂರ ದೇವಸ್ಥಾನದಲ್ಲಿ ಬೇರೆ ಸ್ವಾಮಿ ಬರ್ತಾವ್ರೆ ಗಿರಿಗೆ ಅಂದ್ಬಿಟ್ಟು ಮಾದೇಶ್ವರನ ಸಾಂಗ್ ಹಾಕವ್ರೆ. ವೀಡಿಯೋದಲ್ಲಿ ಕೇಳಿಸುತ್ತೋ ಏನೋ ಅದು ಗೊತ್ತಿಲ್ಲ ನನಗೆ. ಟಿ ವಿ ನೋಡಿಕೊಂಡು ಟೀ ಕುಡಿತಾ ಐತೆ. ಇದು ಆಲ್ಮೋಸ್ಟ್ ಫ್ರೈ ಆಯಿತು, ಇನ್ನೂ ಸ್ವಲ್ಪ ಆಗಬೇಕು. ಅಮ್ಮ 2 ಸಲ ಹೇಳ್ಬಿಟ್ಟು ಐತೆ ಚೆನ್ನಾಗಿ ಹುರಿ ಚೆನ್ನಾಗಿ ಹುರಿ ಅಂತ. ಯಾಕಂದರೆ ನೀಟಾಗಿ ಹುರಿದಿಲ್ಲ ಅಂದರೆ ಇದನ್ನು ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇನ್ನೊಂದು 5 ನಿಮಿಷ ಹುರಿದ್ಬಿಟ್ಟು ಇದನ್ನು ಮಾಡಿ ರೈಸ್ ಇಟ್ಟು ಮುದ್ದೆ ನೋಡ್ತೀನಿ ಅಮ್ಮ ಮಾಡ್ತದಾ ಅಥವಾ ನನಗೆ ಹೇಳುತ್ತಾ ಅಂತ. ಯಾಕಂದರೆ ಬೆಳಗ್ಗೆಯಿಂದ ಫುಲ್ ರೆಸ್ಟಲ್ಲಿದ್ದೀನಿ, ನಂಗೆ ಹುಷಾರಿಲ್ಲ ಅಂಥೇಳಿ ಅಮ್ಮನೇ ಎಲ್ಲ ಕೆಲಸ ಮಾಡಿರೋದು. ಇವಾಗ ಮಾತ್ರ ನಾನು ಮಾಡ್ತಾಯಿದ್ದೆ, ಯಾಕಂದರೆ ನಮ್ಗೆ ಇವಾಗ ನೀರು ಬಿಟ್ಟಿದ್ರು, ಆ ಪೈಪ್ ಹಾಕಿ ಹಾಗೆ ಬಿಟ್ಟಿದ್ವಲ್ವಾ, ಇವಾಗ ನೀರು ಬಿಟ್ಟಿದ್ರು. ಈಗ ಒಂದು 20 ನಿಮಿಷದಲ್ಲಿ ನೀರು ಹಿಡಿತಾ ಇತ್ತು ಅಮ್ಮ. ಇವಾಗ ನೀರು ಹಿಡ್ದಿದ್ದೆಲ್ಲ ಆಗಿದೆ, ಸಂಪಿಗೆ ತಿರುಗಿಸೈತೆ ಅಮ್ಮ, ಸಂಪಿಗೆ ತಿರುಗಿಸ್ಬಿಟ್ಟೈತೆ. ಸೊ ಹೊರಗಡೆ ಏನೋ ಕೆಲಸ ಮಾಡ್ತೈತೆ, ನೋಡ್ತೀನಿ, ನಾನೇ ಮುದ್ದೆ ಮಾಡ್ತೀನಿ.
ಫೈನಲಿ ಆ ಗೊಜ್ಜು ಆಯಿತು. ಸೊ ಹುರಿದ್ರೆ ಇನ್ನೂ ಚೆನ್ನಾಗಿರುತ್ತೆ ರೊಟ್ಟಿಗೆ ಚಪಾತಿಗೆ. ನಾವು ಸ್ವಲ್ಪ ಮುದ್ದೆ ಊಟ ಮಾಡಬೇಕು ಅಂತೇಳಿ ಮಸಾಲೆ ಆಡಿಸಿ ಮಾಡಿರೋವಂಥದ್ದು. ಚೆನ್ನಾಗಿತ್ತು ಟೇಸ್ಟು. ಮತ್ತು ತುಂಬ ದಿನವೂ ಆಗಿತ್ತಲ್ಲ ತಿಂದು, ಹಾಗಾಗಿ ತುಂಬ ಹೊತ್ತು ಬೇಯಿಸ್ದೆ. ಯಾಕಂದರೆ ಮಸಾಲೆ ಹಸಿ ಹಸಿ ಇರುತ್ತಲ್ಲ, ಸ್ಮೆಲ್ಲೆಲ್ಲ ಹೋಗಬೇಕು ಅಂತ ಹೇಳಿ ನಾನು ತುಂಬ ದಿನ ಆಗೋಗಿತ್ತು ಇದನ್ನು ಮಾಡಿ ಬಿಡಿ. ಮತ್ತು ಅಪ್ಪಾಜಿ ಮೊಟ್ಟೆ ತಂದಿತ್ತು. ಸೊ ಮೊಟ್ಟೆ ಸಾರು ಮಾಡುವಂಥ ಅಮ್ಮ ಲಾಸ್ಟಲ್ಲಿ. ಅಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡಿದ್ನಲ್ವ, ಹಾಗಾಗಿ ಮೊಟ್ಟೆನ ಬೇಯೋಕ್ಕಿಟ್ಟಿದ್ದೀನಿ, ಸೈಡ್ಗೆ ಆಗುತ್ತೆ, ಸೈಡ್ಸ್ಗಾಗುತ್ತೆ ಅಂತ ಹೇಳಿ.
ಆ್ಯಂಡ್ ರೈಸ್ನು ಕೂಡ ಮಾಡಿಟ್ಟಿದ್ದೀನಿ. ಇನ್ನೇನು ಮುದ್ದೆ ಮಾತ್ರ ಮಾಡಬೇಕು. ನೀರು ಬಿಟ್ಟಿದ್ರಲ್ವ ಅಮ್ಮ, ನೋಡಿ ಈ ಥರ ಸಣ್ಣ ಸಣ್ಣ ತಪ್ಪಲೆಲ್ಲ ನೀರನ್ನ ತುಂಬಿಸಿಟ್ಟೈತೆ. ಅದರಲ್ಲೆಲ್ಲ ಬಬಲ್ಸ್ ಬಂದಿದೆ ನೋಡಿ. ಅಡುಗೆಗಾಗುತ್ತೆ ಅಂತೇಳಿ ಅಮ್ಮ ಈ ಥರ ತುಂಬಿಡುತ್ತೆ. ಸೊ ಲಾಸ್ಟಲ್ಲಿ ಫೈನಲಿ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆಯಿಂದ ರೆಸ್ಟಲ್ಲೇ ಇದ್ನಲ್ವ, ಪಾಪ ಅಮ್ಮ ನೀರು ಹಿಡ್ಕೊತಾ ಇತ್ತು, ಅದಕ್ಕೆ ನಾನೇ ಅಡುಗೆನ ಮಾಡ್ತಾಯಿದ್ದೀನಿ. ಇಲ್ಲಿ ಮೊಟ್ಟೆನೂ ಕೂಡ ರೆಡಿ ಆಯಿತು. ಇವಾಗ ಮುದ್ದೆ ಮಾಡಿ ಊಟ ಮಾಡಬೇಕು. ನಾನು ಕೂಡ ಪರವಾಗಿಲ್ಲ, ಚೇತರಿಸ್ಕೊಂಡೆ, ರೆಸ್ಟ್ ಮಾಡಿದೆ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ನಲ್ವ, ಹುಷಾರಾದೆ. ಅಲ್ಲೇ ಇದ್ದಿದ್ರಂತೂ ಇನ್ನೂ ಜಾಸ್ತಿ ಹುಷಾರು ತಪ್ಪಿವೆ. ಸೊ ಅಮ್ಮನ ಮನೇಲಿರೋದಕ್ಕೆ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳುತ್ತಲ್ವ, ಹೇಳ್ಸೇ ಇಲ್ಲ ನನ್ನ. ಸೊ ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ. ಅದೇನು ಹೇಳಬೇಕಾಗಿಲ್ಲ, ಎಲ್ಲ ಹೆಣ್ಮಕ್ಳಿಗೆ ತಾಯಿ ಮನೆ ಹೇಗೆ ಪ್ರೀತಿ ಸಿಗುತ್ತೆ ಅಂತ ಹೇಳಿ. ನಾನು ಕೂಡ ಮುದ್ದೆ ತಿನ್ನೋಣ ಅಂತೇಳಿ ಇವತ್ತು ಮುದ್ದೆ ಹಾಕ್ಕೊತಾ ಇದ್ದೀನಿ ತಿನ್ನೋಣ ಅಂತ. ಕೃತುಗೆ ಆಲ್ರೆಡಿ ಹಾಕ್ಕೊಟ್ಟಿದ್ದೆ, ಕೃತು ಅಲ್ಲಿ ಅರ್ಧಂಬರ್ಧ ತಿಂದು ಬಿಟ್ಟಿದ್ದಾಳೆ. ನಾನು ಕೂಡ ಮುದ್ದೆ ಹಾಕ್ಕೊಂಡು ತಿನ್ನೋಣ ಟಿವಿ ನೋಡಿಕೊಂಡು ಅಂತ ಹೇಳಿ ಹಾಲ್ಗೇನೆ ಹೋದೆ. ಆ ಕೃತು ಆವಾಗ ಹಾಕ್ಕೊಟ್ಟಿದ್ದ ನನ್ನ ತಿಂದಿಲ್ಲ ಖಾರ ಅಂತ ಹೇಳಿ ಮತ್ತೆ ಅಮ್ಮನ ಕೈಲಿ ಬೇರೆ ರೈಸ್ ಹಾಕಿಸ್ಕೊಂಡು ಊಟ ಮಾಡ್ತಾ ಇದ್ದಾಳೆ. ಟಿವಿ ನೋಡಿಕೊಂಡು the serial ಬರ್ತಾ ಇದೆ. ಇದೇ ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.